ನಮಸ್ಕಾರ ವೀಕ್ಷಕರೇ, ಇದು ನಾವು ಮಾಡ್ತಾ ಇದ್ದೀವಿ ಈವ್ನಿಂಗ್ ಸ್ನ್ಯಾಕ್ಸ್. ಇದಕ್ಕೆ ಬೇಕಾದ ಸಾಮಗ್ರಿಗಳು: ಒಂದು ಬಟ್ಲು ಅಲಸಂದೆ ಕಾಳು, ಒಂದು ಬಟ್ಲು ಹೆಸರು ಕಾಳು, ಸ್ವಲ್ಪ ಬಟಾಣಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಈ ಕರ್ಬೇವಿನ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ. ಮೆಣಸಿನ್ಕಾಯಿನ ನಿಮ್ಮ ರುಚಿಗೆ ತಕ್ಕಷ್ಟು ಖಾರಕ್ಕೆ ಅನುಗುಣವಾಗಿ ಹಾಕ್ಕೋಬೋದು. ಈಗ ಇದನ್ನು ಕಾಳುಗಳನ್ನೆಲ್ಲ ಮಿಕ್ಸಿ ಮಾಡ್ಕೊಂಬರೋಣ. ಈಗ ಕಾಳು ಕಾಳುಗಳನ್ನೆಲ್ಲ ತರ್ತರಿಯಾಗಿ ಮಿಕ್ಸಿ ಮಾಡಿದೆ. ಈಗ ಇದನ್ನು ಬಟ್ಲಿಗೆ ಹಾಕ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಮಿಕ್ಸ್ ಮಾಡೋಣ. ಈಗ ಮಿಶ್ರಣ ರೆಡಿಯಾಗಿದೆ. ನಿಮ್ಮ ಮಕ್ಕಳಿಗೆ ಯಾವ ಶೇಪಲ್ಲಿ ಇಷ್ಟ ಆಗುತ್ತೋ ಆ ಶೇಪಲ್ಲಿ ನೋಡಿ, ಈ ಥರ ಈ ಥರ ಯಾವ ಶೇಪಲ್ಲಿ ಬೇಕಾದ್ರೂ ತಟ್ಬಿಟ್ಟು ಇಟ್ಕೊಳ್ಳಿ. ನೋಡಿ, ಇಡ್ಲಿ ಪಾತ್ರೆಯಲ್ಲಿ ಬೇಯಿಸ್ಕೋಬೇಕು ಇದನ್ನು. ಇಡ್ಲಿ ಪಾತ್ರೆ ನೀರು ಕಾಯೋಕೆ ಇಟ್ಟಿದ್ದೀನಿ, ನೀರು ಕಾದಿದೆ. ಈಗ ಇದನ್ನು ಇದರೊಳಗಡೆ ಇಟ್ಕೊಳ್ಳೋಣ. ನೋಡಿ, ಈ ಥರ ಮಾಡ್ಕೊಳ್ಳೋಣ. ಇದು ಮಕ್ಕಳಿಗೆ ಇಷ್ಟ ಆಗುತ್ತೆ. ಮಕ್ಕಳು ಕಾಳನ್ನೆಲ್ಲ ತಿನ್ನಲ್ಲ ಅಂತ ಹಲ ಹಠ ಮಾಡ್ತಾರೆ. ಅಂಥ ಟೈಮಲ್ಲಿ ಈ ಥರ ಮಾಡಿಕೊಟ್ರೆ ಏನೋ ಹೊಸ ಥರ ಅಂತ ಹೇಳ್ಬಿಟ್ಟು ತಿಂತಾರೆ. ಅದಕ್ಕೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಾವು ಮಾಡಿರೋ ಮಿಶ್ರಣದಲ್ಲಿ ಹತ್ತು ನುಚ್ಚುನುಂಡೆಗಳಾಗಿದೆ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಯಾಕೆ ಅಂದರೆ ಇದು ಆಯಿಲ್ ಫ್ರೀ ಮತ್ತು ಕಾಳುಗಳಿಂದ ಮಾಡಿರೋದು. ಇದಕ್ಕೆ ಸೋಡಾ, ಗರಂ ಮಸಾಲ, ಚಾಟ್ ಪೌಡರು ಅವೆಲ್ಲ ಏನು ಬಳಸಿಲ್ಲ. ನೀವು ಇದನ್ನು ನಿಮ್ಮ ಮಕ್ಕಳಿಗೆ ಸಾಸ್ ಜೊತೆಗೆ, ಚಟ್ನಿ ಜೊತೆಗೆ, ಯಾವ ಅವ್ರು ಯಾವ್ದು ಇಷ್ಟಪಡ್ತಾರೋ ಅದ್ರ ಜೊತೆಗೆ ಸರ್ವ್ ಮಾಡಿ.
ಇದನ್ನು ನೆನ್ನೆ ನಮ್ಮಮ್ಮ ಮಾಡಿಕೊಟ್ಟಿದ್ರು. ಇದು ತುಂಬ ಚೆನ್ನಾಗಿತ್ತು. ನೀವು ಟ್ರೈ ಮಾಡಿ. ಚೆನ್ನಾಗಿದ್ದರೆ ಲೈಕ್ ಮತ್ತು ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ತ ಧನ್ಯವಾದಗಳು.
ಧನ್ಯವಾದಗಳು.